Mandya ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಗ್ರಾಮೀಣ ಪ್ರತಿಭೆ, ಒಬ್ಬ ಸಾಮಾನ್ಯ ಬಡ ರೈತನ ಮಗ ನಾಡಿನಲ್ಲಿ ಕಲೆಯನ್ನ ಬಿತ್ತರಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಇವತ್ತು Mandya ಜಿಲ್ಲೆಯ ಎಲ್ಲ ಜನಕ್ಕೆ ತಂದಂತಹ ದೊಡ್ಡ ಗೌರವ. ಹಾಗಾಗಿ Mandya ದ ಗಿಲ್ಲಿ ನಟ ನಟರಾಜ್ ಅವರು ಕಲರ್ಸ್ ಕನ್ನಡದ ವಾಹಿನಿಯಲ್ಲಿ ನಡೀತಾ ಇರ್ತಕ್ಕಂಥ ಬಿಗ್ ಬಾಸ್ನಲ್ಲಿ 12ರ ಸೀಸನ್ನಲ್ಲಿ ಅಂತಿಮ ಪಂದ್ಯಾವಳಿಗೆ ಅವರು ಸ್ಪರ್ಧೆಗೆ ರೆಡಿಯಾಗಿದ್ದಾರೆ. ಆದ್ರಿಂದ Mandya ಜಿಲ್ಲೆಯ ಜನತೆ ಹಾಗೂ ನಾಡಿನ ಎಲ್ಲ ಕನ್ನಡಿಗರು ಈ Mandya ದ ಗಿಲ್ಲಿ ನಟನನ್ನ ಮೊಬೈಲ್ನಲ್ಲಿ ನಡೀತಕ್ಕಂಥ ವೋಟ್ನಲ್ಲಿ ಅತ್ಯಧಿಕವಾದ ಮತಗಳನ್ನ ಅವ್ರಿಗೆ ಹಾಕಿ ಗೆಲುವನ್ನ ಪಡಿಸ್ಕೊಡ್ಬೇಕು. ಇದು Mandya ಜಿಲ್ಲೆಯ ಗೆಲುವು, ನಾಡಿನ ಗೆಲುವು, ಒಬ್ಬ ಬಡ ಕಲಾವಿದನಿಗೆ ತಾವು ಕೊಟ್ಟಂತ ಗೌರವ ಆಗಿರ್ತದೆ. ಆದ್ರಿಂದ ತಾವೆಲ್ಲರೂ ಕೂಡ ಆ ನಟನಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನ ನೀಡಿ Mandya ಜಿಲ್ಲೆಯ ಗೌರವವನ್ನ ಎತ್ತಿಡಿಬೇಕು. ಇಡೀ ನಾಡಿಗೆ Mandya ಜಿಲ್ಲೆಯ ಗಟ್ಟಿಗರು ಎಂಬತಕ್ಕಂಥದ್ದನ್ನ ತಾವೆಲ್ಲರೂ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಇವತ್ತು ಮದ್ದೂರಿನಲ್ಲಿ ನಮ್ಮೆಲ್ಲ ಗೆಳೆಯರು ತಮ್ಮೆಲ್ಲರಿಗೂ ಕೂಡ ಸವಿನಯ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ.